ಆ ಟೈಮಲ್ಲಿ ಇನ್ನೊಬ್ರು ದೇವರು ಇದ್ದರು ಸರ್, ಶಿವರಾಮ್ ಅವರು, I S officer.
O okay.
ನಮ್ಮ ನಾವು ನಾವು ಹಾಂ ಅವ್ರ ಹತ್ರ ಹೋದಾಗ ಅವರು ಒಂದು ಯಾರು ಆರ್ ಎಮ್ ಪಿ ಅಂತ ಒಂದು ಕಂಪ್ನಿ, ಆರ್ ಎಮ್ ಪಿ ಅಂತ ಕಂಪ್ನಿಯವರು ನಿಮಗೆ ಸರ್ ಬನ್ನಿ ಮ್ಯಾಚ್ ಈಗ ಹಿಂಗಿದೆ ಬನ್ನಿ ಸರ್ ಅಂತ ಹೇಳಿ, ನನ್ಗೆ ಕಷ್ಟ ಆಗುತ್ತೆ, ನಿಮ್ಗೆ ಸ್ಪಾನ್ಸರ್ ಬೇಕಲ್ಲ ಕೊಡಿಸ್ತೀನಿ ಅಂತ.
ಅವ್ರು ಅವರಿಲ್ಲ ಈಗ. ಹ್ಞೂ ಅವ್ರು ಕೇ ಕೇಬಲ್ ಅಲ್ಲಲ್ಲ, network company.
ಅಲ್ಲ, ಅದು network company R M P ಅಂತ.
ಹಾಂ, okay. ಹಾಂ, ಚೈನ್ ನೆಟ್ವರ್ಕಿಂಗ್ ಮಾಡೋದು. ಹಾಂ, ಓಕೆ.
ಹಾಂ, ಅದು ನಮ್ಗೆ ಅದು ಏನಂತ ಗೊತ್ತೇ ಇಲ್ಲ ಆ ಟೈಮಲ್ಲಿ.
ಕರೆಕ್ಟ್.
ಅವರು ಹೇಳಿದ್ರು, ಏ ಅವ್ರಿಗೊಂದು ಸ್ಪಾನ್ಸರ್ ಮಾಡಿರಿ ಒಂದು ಅಂತ ಹೇಳಿದ್ರು.
ಹಾಂ,
ಅದು ಸರ್ ಐದು ಲಕ್ಷ ಕೊಡ್ತೀನಿ ಆಯ್ತಂತ ಐದು ಲಕ್ಷ ಕೊಟ್ಟರು.
ಓಕೆ. ಹಾಂ ಹಾಂ ಹ್ಞೂ
ಇದು ಮಾಡಿದ್ರು, ಐದು ಲಕ್ಷ ಕೊಟ್ಟರು ಸರ್. ಇದೆಲ್ಲ ಪ್ರಾಕ್ಟೀಸ್ ಎಲ್ಲ ನಡೀತಾ ಇದೆ ನಡೀತಾ ಇದೆ.
ಹಾಂ.
ನಾವು ಮ್ಯಾಚ್ ಸೆಂಟ್ರಲ್ ಕಾಲೇಜ್ ಗ್ರೌಂಡ್ ಮಾಡೋದಾ ಎಲ್ಲಿ ಅಂತ ಟೆನ್ಷನಲ್ಲಿ ಲಾಸ್ಟ್ ಒಂದು ವೀಕ್ ಇರಬೇಕಾದ್ರೆ ಟೆನ್ಷನ್ ತಡ್ಕೊಳಕ್ಕಾಗಲಿಲ್ಲ.
ಬಟ್ ಆ ವ್ಯಕ್ತಿ ಯಾರೋ ಆವಾಜ್ ಹಾಕಿದ್ನಲ್ಲ, ಆ ವ್ಯಕ್ತಿ ಇಲ್ಲೋ ಪ್ರೊಡ್ಯೂಸರ್, ನಂಬರ್ ಒನ್ producer.
ಅವ್ರು ಇನ್ನೆಲ್ಲ ಟ್ರೈ ಮಾಡ್ತಾನೆ ಇದ್ರು.
Okay, ನಿಲ್ಸಕ್ಕೆ ಟ್ರೈ ಮಾಡ್ತಾನೆ ಇದ್ದಾರೆ.
ಆ ಚೇಂಬರಲ್ಲಿ ಕರೆದ್ರು, ಚೇಂಬರಲ್ಲೂ ಆಗಲ್ಲ ಮಾಡೇ ಮಾಡ್ತೀನಿ ಅಂತ ಹೇಳಿದೆ. ಎಲ್ಲ ಅದೆಲ್ಲ ನಡೀತಾ ಇತ್ತು.
ಹಾಂ, ಹ್ಞೂ ಹ್ಞೂ
ನಡೀತಾ ಇರಬೇಕಾದ ಟೈಮಲ್ಲಿ ನಾನೊಂದು ಯೋಚನೆ ಮಾಡಿದೆ, ಸರ್ ಅಂದರೆ ಇವರೆಲ್ಲ ಅಡ್ಡ ತಡೀತಾ ಇದ್ರಲ್ಲ, ಊರು ಬಿಟ್ಟು ಹೋಗೋಣ ಅಂತ ದಾವಣಗೆರೆಯಲ್ಲಿ ಮಾಡೋಣ ಸರ್ ಮ್ಯಾಚು ಅಂತ ಹೇಳಿದೆ ಸುದೀಪ್ ಸರ್ಗೆ. ಮಾಡೋಣ ಅಂತ ಹೇಳಿದ್ರು. ಅಲ್ಲಿ ಕ್ರೌಡ್ ಬರುತ್ತೆ, ಕ್ರೌಡ್ ಬರ್ಬೋದಲ್ಲ, ಟಿಕೆಟ್ ಎಲ್ಲ ಕಲೆಕ್ಷನ್ ಆಗ್ಬೋದು. ಶಿಫ್ಟ್ ಹೋಗಿ ನಂದ ನಂದ ಕಿಶೋರ್ ಅವರು ಜೊತೆಗಿದ್ರು. ನಂದ ಕಿಶೋರು ಅಲ್ಲೋಗಿ ಫಸ್ಟ್ ನೋಡೋಕೆ ಹೇಳಿದ್ವಿ, ಹೋದ್ವಿ. ನೆಕ್ಸ್ಟ್ ನಾವು ಹೋದ್ವಿ, ಎಲ್ಲ ನೋಡಿ ಜಿಲ್ಲಾ ಕ್ರೀಡಾಂಗಣ ರಾಜೇಗೌಡರ ಸಪೋರ್ಟಿಂದ ಅಲ್ಲಿ ರಾಮಚಂದ್ರ ಅಂತ ಎಮ್ ಎಲ್ ಎ ಅವರು ಇವರೆಲ್ಲ, ಬಿ ಪಿ ಹರೀಶ್ ಅವರೆಲ್ಲ ಸಪೋರ್ಟ್ ಮಾಡಿದ್ರು. ಮ್ಯಾಚ್ ಸ್ಟಾರ್ಟ್ ಆಯಿತು. ನಮ್ಮ ಹತ್ರ ದುಡ್ಡಿಲ್ಲ, ಕಮ್ಮಿ ದುಡ್ಡು, ಟಿಕೆಟಿಂದ ಕಲೆಕ್ಷನ್ ಆಗುತ್ತೆ ಅಂತ ನಮ್ಮ ಹುಡುಗಿಯರು ಎಲ್ಲ ಡ್ಯಾನ್ಸರ್ಸ್ ಎಲ್ಲ ಪ್ಲೇಟೆಲ್ಲ ತೊಳಿತಾ ಇದ್ರು. ಆ ಥರ ಅಲ್ಲಿ ಊಟ ಆದ್ಮೇಲೆ ಪ್ಲೇಟೆಲ್ಲ ತೊಳೆಯೋದು. ನಾವು ಆ ಥರ ಪ್ರಾಕ್ಟೀಸಲ್ಲಿ ನಡೀತಾ ಮ್ಯಾಚ್ ನಡೀತಾ ಇರಬೇಕಾದ್ರೆ ಅವಾಗ ಮಧ್ಯಾಹ್ನ ಬ್ರೇಕ್ ಅಂದರೆ ಮಳೆ ಬರೋದು, ಅಂದರೆ ಮಳೆ ಅಲ್ಲ, ಒಂಥರ ಪ್ಲೇಟೆಲ್ಲ ತೊಳಿತಾ ಇದ್ರು ಹುಡುಗಿಯರು. ಅಂದರೆ ಅಷ್ಟು ಕಷ್ಟದಲ್ಲಿ ಎಲ್ಲ ಯೂನಿಟಿ ಆಗಿದ್ವಿ ಮಾತ್ರ.
ಹ್ಞೂ ಹ್ಞೂ ಹಾಂ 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 ಹಾಂ
ಆ ಯೂನಿಟಿ ಎಲ್ಲರೂ ಒಂದು ಕಡೆ ಸೇರಿಸಿದ್ವಲ್ಲ ಸರ್.
ಹಾಂ
ಆವಾಗ ರೆಸಾರ್ಟ್ಸಲ್ಲಿ ರೂಮ್ ಹಾಕಿದ್ವಿ.
ಹಾಂ
ಆವಾಗ ರೂಮ್ ಕಮ್ಮಿ ಇದ್ರೂ ಸಹ ಸುದೀಪ್ ಸರ್ ಮೂರ್ನಾಲ್ಕು ಜನ ಇದ್ರೂ ಒಟ್ಟಿಗೆ ಮಲ್ಕೊಳ್ತಿದ್ರು. ಅಂದರೆ ಸಪ್ರೇಟ್ ನಾನು ಹೀರೋ ಅಂತ ಆ ಥರ ಮಲ್ಕೊಂಡಿಲ್ಲ.
ಹ್ಞೂ ಓ ಓಕೆ.
ಅಷ್ಟು ಟೀಮ್ನೆಲ್ಲ ಅವರೇ ಕಂಟ್ರೋಲ್ ಮಾಡ್ತಿದ್ರು. ಪ್ಲೇಯರ್ಸ್ನೆಲ್ಲ ನಾವು ಓನ್ಲಿ ಫೈನಾನ್ಷಿಯಲ್ ಇದೆಲ್ಲ ನೋಡ್ಕೊಳ್ಬೇಕಿತ್ತು, ಮತ್ತೆಲ್ಲ ಅವರೇ ನೋಡ್ಕೊಳ್ತಿದ್ರು. ಆಮೇಲೆ ಶುಕ್ರವಾರ ಮ್ಯಾಚ್ ಇತ್ತು, ಶನಿವಾರ ಭಾನುವಾರ ಮೂರು ದಿವಸ ಮ್ಯಾಚ್ ಇತ್ತು. ಶುಕ್ರವಾರ ಜನ ಇಲ್ಲ, ಒಂದು ನಾ ಮೂರು ಸಾವಿರ ಎರಡು ಸಾವಿರ ಜನ ಇದ್ದಾರೆ, ಬಟ್ ಅದು ನಮಗೆ ಟಿಕೆಟ್ ಏನು ಇದಾಗಲಿಲ್ಲ.
ಹಾಂ.
ಶನಿವಾರನೂ ಅಷ್ಟಕ್ಕಷ್ಟೇ. ನಮಗೆ ಇಲ್ಲಿ ಒಬ್ಬರ ಹತ್ರ ದುಡ್ಡು ನಾ ಅದಲ್ಲದೆ ನಾವು ಎಷ್ಟು ಬಡ್ಡಿ ಸಾಲ ತೊಗೊಂಡಿದ್ದೆ ನಾನು ಇಂಡಿವಿಜುವಲ್ ಆಗಿ, ಅಸೋಸಿಯೇಷನ್ ತೆಗೆದಲ್ಲದೆ ಬೇರೆ ಬಡ್ಡಿಗೆ ಸಾಲ ತೊಗೊಂಡ್ಬಿಟ್ಟಿದ್ದೆ.
ಓ
ಸಾಲ ತೊಗೊಂಡಿದ್ರ ಮೇಲೆ ಬಡ್ಡಿ ಕಟ್ಟಬೇಕಲ್ಲ, ಮೀಟ್ರ್ ಬಡ್ಡಿಗೆ ಅದು ತಗೊಂಡಿದ್ದು.
ಅಯ್ಯಯ್ಯೋ,
ನಾನು ಫಸ್ಟ್ ಟೈಮ್ ಸರ್, ಯಾರು ಆರ್ಗನೈಸರ್ ಈ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ. ಶನಿವಾರ ಮ್ಯಾಚ್ ಮುಗೀತು, ಎಂಟರಿಂದ ಒಂಬತ್ತು ಗಂಟೆಗೆ ನಾನೇ ದೇವ್ರ ಹತ್ರ ಬೇಡ್ಕೊಂಡು, ಸ್ವಾಮಿ ದೇವರೇ ನಾಳೆ ಮಳೆ ಬಂದ್ಬಿಡ್ಲಿ, ಮ್ಯಾಚ್ ಕ್ಯಾನ್ಸಲ್ ಆಗಲಿ ಅಂತ.
ಏಕೆ?
ಕ್ಯಾನ್ಸಲ್ ಆದರೆ ಟೈಮ್ ಸಿಗುತ್ತಲ್ಲ, ನಾನು ಇನ್ನೂ ಮ್ಯಾಚ್ ಮುಗ್ದಿಲ್ಲ ಸರ್, ದುಡ್ಡು ಕೊಡ್ತೀನಿ ಅಂತ ಹೇಳೋದಕ್ಕೆ,
ಓ ಹಂಗಾ? ಓ ಹಾಂ ಹಾಂ ಹಾಂ.
ಮಳೆ ಬರಲಿ ಅಂತ. ನೋಡ್ರೆ ನೆಕ್ಸ್ಟ್ ಡೇ ಫುಲ್ಲು ಮಳೆ ದಾವಣಗೆರೆಯಲ್ಲಿ.
ದಾವಣಗೆರೆಯಲ್ಲಿ. ಹಾಂ
ಬೆಳಗಿಂದ ಐದು ಗಂಟೆಗೆ ಮಳೆ ಹೊರಡ್ತಿದೆ, ನೀರು ಗ್ರೌಂಡಲ್ಲಿ ಆವಾಗ ಟರ್ಫ್ ಅಲ್ಲ, ಮ್ಯಾಟಲ್ಲಿ ಫುಲ್ಲು ಮಳೆ.
ಹಾಂ, ಓಕೆ, ಹೌದು, ಕರೆಕ್ಟು.
ಇದು ಯಾರಿಗೂ ಗೊತ್ತಿಲ್ಲ ಆರ್ಟಿಸ್ಟ್ಗಳಿಗೆ ಯಾರಿಗೂ. ನಾನು ದೇವ್ರ ಹತ್ರ ಬೇಡ್ಕೊಂಡು ಮಳೆ ಬಂದ್ಬಿಟ್ಟಿದೆ.
ಹಾಂ
ಮಳೆ ಬಂದು ಫುಲ್ ನೀರೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದು, ಮ್ಯಾಚ್ ಮಾಡೋಕ್ಕಾಗಲ್ಲ.
ಹಾಂ.
ರಾಘಣ್ಣ ಅವರು ಅಲ್ಲಿಂದ ಹೊರಟಿದ್ದಾರೆ, ಎಲ್ಲಿಂದ? ಬೆಂಗಳೂರಿಂದ ದಾವಣಗೆರೆಗೆ. ಫೈನಲ್ ಮ್ಯಾಚ್ ಅಲ್ವಾ, ಪ್ರೈಸ್ ಡಿಸ್ಟ್ರಿಬ್ಯೂಷನ್. ಆವಾಗ ಅಮ್ಮವರು ಮತ್ತು ರಾಘಣ್ಣ ಕಪ್ಪುನ ಮನೆಯಿಂದನೇ ನಾನು ಕೊಡ್ತೀನಿ, ಯಾರು ತಡಿತಾರೆ ನೋಡೋಣ. ನಾವು ಅವ್ರ ಹತ್ರ ಏನು ಹೇಳಿರಲಿಲ್ಲ ಈ ಥರ ತಡಿತಾರೆ ಅಂತ, ಯಾರ ಹತ್ರ ಏನು ಹೇಳಿಲ್ಲ.
ಓಕೆ. ಸೊ ಪಾರ್ವತಮ್ಮ ಅವರು ಮತ್ತು ರಾಘಣ್ಣ. ಹಾಂ
ರಾಘಣ್ಣ ಬಂದು ತಡಿತ ಅಂತ ಹೇಳಿಲ್ಲ ಸರ್, ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿದೆ ಅಂತ ಹೇಳಿದ್ವಿ.
ಹಾಂ
ನೀವೊಂದು ಕೆಲಸ ಮಾಡಿ, ಕಪ್ಪು ತಗೊಂಬನ್ನಿ ಮನೆಗೆ, ಮನೆಯಿಂದ ಕೊಡ್ತೀವಿ, ತಗೊಂಡೋಗ್ಬಿಡಿ, ಅದು ನಾವೇ ಮಾಡೋದಂತ ಗೊತ್ತಾಗುತ್ತೆ.
ಹಾಂ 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 ಹಾಂ
ನೀವೇನು ನೀವು ಇಷ್ಟು ಕಷ್ಟಪಟ್ಟು ಮಾಡ್ತಿದ್ರೆ ನಾವು ನಿಮ್ಮ ಜೊತೆಗಿರಲಿಲ್ಲ ಅಂದರೆ ಹೆಂಗೆ ಅಂತ ಮನೆಯಿಂದ ಕಪ್ಪನ್ನ ತಗೊ ಮನೆಯಿಂದ ಕಪ್ಪನ್ನ ಕೊಟ್ಟಿದ್ದು. ವಿ ಚಾನಲ್ ಎಲ್ಲ ಬಂದಿತ್ತು, ಪ್ರಮೋಷನ್ ಆಯಿತು, ದಾವಣಗೆರೆಯಲ್ಲಿ ಮ್ಯಾಚ್ ಆಗುತ್ತಂತ.
ಹಾಂ ಹಾಂ ಹಾಂ
ರಾಘಣ್ಣ ಅವಾಗ ಫೈನಲ್ ಮ್ಯಾಚಿಗೆ ಬರಬೇಕು, ಅವ್ರು ಆರು ಗಂಟೆಗೆ ಹೊರಟಿದ್ದಾರೆ ಅಲ್ಲಿಂದ ದಾವಣಗೆರೆಗೆ, ಬೆಂಗಳೂರಿಂದ ದಾವಣಗೆರೆಗೆ.
ಹ್ಞೂ ಹ್ಞೂ ಹ್ಞೂ
ಸರ್ ನಾವು ಹೇಳಿದ್ ಮಳೆ ಬರ್ತಾಯಿದೆ ಕ್ಯಾನ್ಸಲ್ ಅಂದರೆ ಸುದೀಪ್ ಸರ್ ಹೇಳಿದ್ರೆ ಕ್ಯಾನ್ಸಲ್ ಮಾಡೋ, ಮಳೆ ಮಾಡೋಕ್ಕಾಗಲ್ಲ, ಒಂದು ಕ್ಯಾನ್ಸಲ್ ಮಾಡಿ ಅಂದರು. ನಾ ಕ್ಯಾನ್ಸಲ್ ಮಾಡಿ ಈ ಕಡೆ ವಾಪಸ್ ಹೋದ್ರು ಅವರು. ಎಲ್ಲಿ ತನಕ ಬಂದರು, ತುಮಕೂರು ನೆಲ ದಾಬಸ್ಪೇಟೆ ತನಕ ಬಂದರು, ವಾಪಸ್ ಹೋದರು. ಉಪೇಂದ್ರ ಸರ್ ಅಲ್ಲಿ ತನಕ ಬಂದರು, ವಾಪಸ್ ಹೋದರು. ಕಡೆಗೆ ಸುದೀಪ್ ಸರ್ ಹೇಳಿದ್ರೆ ಜನ ಅಂದರೆ ಕ್ರೌಡ್ ಏನಂದರೆ ಒಂದು ಮೂವತ್ತು ಸಾವಿರ ಜನ ಇರ್ಬೋದೇನೋ.
ಓಕೆ. ಓ, ಎರಡನೇ ದಿನ, ಲಾಸ್ಟ್ ದಿನ, ಓಕೆ.
ಮೂರನೇ ಲಾಸ್ಟ್ ದಿವಸಕ್ಕೆ ಭಾನುವಾರಕ್ಕೆ.
ಹಾಂ
ನಮ್ಗೆ ಗೊತ್ತಿಲ್ಲ ಭಾನುವಾರ ರಜೆ ಎಲ್ಲರೂ ಬರ್ತಾರೆ, ನಾವು ದೇವ್ರ ಹತ್ರ ಬೇಡ್ಕೊಳ್ಳೋದು, ಏನೋ ಮಳೆ ಬಂದ್ಬಿಡ್ತು, ಅದು ನಾವು ಅಂದ್ಕೊಂಡಂಗೋ ಇನ್ನೊಬ್ರು ಗೊತ್ತಿಲ್ಲ. ಕಡೆಗೆ ಇವರು ಸುದೀಪ್ ಸರ್ ಹೇಳಿದ್ರು, ಇಲ್ಲ ಬಂದಿದ್ದರಿಗೆ ಏನು ಬೇಜಾರು ಮಾಡ್ಬೋದು, ಒಂದು ಶೋ ಕೊಡೋಣ, ಒಂದು ಎಂಟರ್ಟೈನ್ಮೆಂಟ್ ಏನೋ ಪ್ರೋಗ್ರಾಮ್ ಕೊಡೋಣ ಅಂದರು.
ಓಕೆ.
ಆ ಎಷ್ಟೊತ್ತಿಗೆ ಮೂರು ಗಂಟೆ ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ
ಆ ಟೈಮಲ್ಲಿ ವಾಪಸ್ಸು ರಾಘಣ್ಣಂಗೆ ಫೋನ್ ಮಾಡಿದೆ, ಸರ್ ಹಿಂಗೆ ಹಿಂಗೆ ಎಂಟರ್ಟೈನ್ಮೆಂಟ್ ಮಾಡ್ತೀವಿ, ಹಿಂಗೆ ಹಿಂಗೆ ಬಂದ್ಬಿಡಿ. ಆಯ್ತು ಬರ್ತೀನಿ ಅಪ್ಪಾಜಿ ಅಂದರು. ಅವ್ರು ಬಂದರು. ಅವ್ರು ಎರಡು ಸತಿ ಹಿಂಗೆ ಹೋಗಿ ವಾಪಸ್ ಬಂದಿದ್ದು. ಬಂದರು, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಕೊಡ್ತರು. ಕೊಟ್ಟರ ಮೇಲೆ ನಾವು ಇಲ್ಲಿ ಜರ್ಸಿಗೆ ಆರ್ ಎಂ ಪಿ ಅಂತ ಹಾಕಿದ್ವಿ, ಟೈಟಲ್ ಸ್ಪಾನ್ಸರ್ಡ್ ಅಲ್ಲ.
ಹಾಂ ಹಾಂ ನೆಟ್ವರ್ಕಿಂಗ್ ಕಂಪ್ನಿದು.
ಹಾಂ, ಅದರಲ್ಲಿ ಆವಾಗ ಒಬ್ಬ ಹುಡುಗ ಅದರದ್ದು ಡಿಸ್ಟ್ರಿಬ್ಯೂಟರ್ ಅಂತೆ, ಒಬ್ಬ ಹುಡುಗ ಒಂಥರ ಕಾಂಜಿ ಒಂಥರ ಇದ್ದ, ಅವನು ಒಳಗಿದ್ದ ಅವನು, ಸರ್ ಇದು ನಮ್ಮ ಕಂಪ್ನಿ ಸರ್, ನಮ್ಮ ಕಂಪ್ನಿ ಸರ್ ಅಂತ ನನ್ನ ಹಿಂದ್ಗಡೆ ಸುತ್ತ ಇದ್ದ.
ಓಕೆ. ಹಾಂ ಹಾಂ
ಯಾವ ದಿವಸ, ಎರಡು ದಿವಸದಿಂದ, ಶುಕ್ರವಾರ ಶನಿವಾರ ಎಲ್ಲ.
ಹಾಂ ಓಕೆ. ಅವ್ರ ಕಂಪ್ನಿ ಲೋಗೋ ಇತ್ತಲ್ಲ ಇಲ್ಲಿ.
ಹಾಂ ಆಯಿತು, ಇದು ಮ್ಯಾಚ್ ಎಲ್ಲ ಇವರ ಆಯಿತು, ಚೆಕ್ಔಟ್ ಮಾಡಬೇಕು ಸರ್.
ಹಾಂ ಓಕೆ. ಹಾಂ
ಚೆಕ್ಔಟ್ ಮಾಡಿದ್ರೆ ಎಲ್ಲ ಮ್ಯಾ ಮುಗಿದ್ರ ಮೇಲೆ ನೆಕ್ಸ್ಟ್ ಚೆಕ್ಔಟ್ ಮಾಡೋದಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ.
ರೂಮ್ ಕೊಡೋಕ್ಕೆ.
ಯಾವುದು ರೆಸಾರ್ಟ್ ಆರ್ಟಿಫಿಷಿಯಲ್ ಉಳಿದ್ರಲ್ಲ ಅದ್ರದ್ದು ಕೊಡೋಕೆ ದುಡ್ಡಿಲ್ಲ ನಮ್ಮ ಹತ್ರ.
ಹಾಂ ಆಟ. ಹಾಂ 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 ಹಾಂ.
ಅದು ಒಂದು ಕಾಲು ಲಕ್ಷ ಬ್ಯಾಲೆನ್ಸ್ ಇದೆ ಅಂತ ಕಣ.
ಓ,
ಆಗ ನಂದಕಿಶೋರ್ನಲ್ಲಿ ಅಡ ಇಟ್ಟು ಬೇರೆಯವರೆಲ್ಲ ಕಳಿಸಿದ್ ನಾವು. ನಂದಕಿಶೋರ್ ಅವರೆಲ್ಲ ಇದ್ರು, ಹಾಂ ಅವರೆಲ್ಲ ಇದ್ರು.
ಡೈರೆಕ್ಟರ್ ನಂದಕಿಶೋರ್, ಸುಧೀರ್ ಅವ್ರ ಮಗ.
ಅವ್ರು ತುಂಬ ಕೆಲಸ ಮಾಡಿದ್ರು ನಂದಕಿಶೋರ್, ಅದು ಮಾತಾಡಂಗಿಲ್ಲ.
ಓಕೆ ಓಕೆ.
ಅವರೆಲ್ಲೇ ಇದ್ರು.
ಹಾಂ
ದುಡ್ಡು ಕ್ಲಿಯರ್, ನಾನು ದುಡ್ಡಿನ ಬೆಂಗಳೂರು ಹೋಗಿ ತೊಗೊಂಬರ್ಬೇಕು ನಾವು.
ಓಕೆ.
ಓಕೆ, ಇವರೆಲ್ಲೇ ಇರಬೇಕು, ಇದ್ರು ಅವರು.
ಹಾಂ.
ನಾವು ಇಲ್ಲಿ ಗ್ರೌಂಡ್ದೆಲ್ಲ ಕ್ಲಿಯರ್ ಎಲ್ಲ ಮಾಡಿ, ಗ್ರೌಂಡ್ ಎಲ್ಲ ಬೇರೆ ರೂಮ್ದೆಲ್ಲ ಕ್ಲಿಯರ್ ಮಾಡ್ಕೊಂಡು ಮಾಡ್ಕೊಂಡು ಬರ್ಬೇಕಾದಾಗ ಇವರು ನಂದಕಿಶೋರ್ ಗ್ರೌಂಡಿಗೆ ಬಂದರು. ಮಸ್ಟ ನಾನು ಹೊರಡ್ತೀನಿ ಅಂದರು. ಇಂಡಿಕಾ ಕಾರಲ್ಲಿ ಬಂದರು ಅವರು, ಹೊರಡ್ತೀನಿ ಅಂದರು. ಸರ್ ಯಾರು ಪೇಮೆಂಟ್ ಕೊಟ್ಟಿಲ್ಲ ಹೆಂಗೆ? ಇಲ್ಲ ರಾಜುಗೌಡ್ರು ಹಾಕ್ಬಿಟ್ರು ಅಂತ ಹೇಳಿದ್ರು. ರಾಜುಗೌಡ್ರು ಏನು ಮಾಡಿದ್ರು, ಮ್ಯಾಚನ್ನು ನಾನು ಆಡದೆ ಅಷ್ಟೇ ಹೋದಂಥ ಥರ ಇರಲಿಲ್ಲ, ನಮ್ಮಲ್ಲೊಂದು ಭಾಗವಾಗಿದ್ದು ನಂದಂಗೆ ಫೋನ್ ಮಾಡ್ಬಿಟ್ಟು, ನಾನು ಬ್ಯುಸಿ ಇರ್ತೀನಿ ಅಂತ ನಂದಂಗೆ ಫೋನ್ ಮಾಡ್ಬಿಟ್ಟು ಎಲ್ಲ ಕ್ಲಿಯರ್ ಆಯಿತಾ ಏನು ಎಲ್ಲ ಎಲ್ಲ ಹೊರಟ್ರ ಅಂತ ಕೇಳೋದಕ್ಕೆ, ಇಲ್ಲ ಸರ್ ಹಿಂಗೆ ಒಂದು ರೆಸಾರ್ಟ್ಸ್ದು ಬ್ಯಾಲೆನ್ಸ್ ಇದೆ, ಒಂದು ಕಾಲು ಲಕ್ಷ ರಾಜೇಶ್ ಇನ್ನು ಬೆಂಗಳೂರು ಹೋಗಿ ಕಳಿಸ್ಬೇಕು, ನಾನು ಅಲ್ಲಿ ತನಕ ಇಲ್ಲಿ ಇರ್ತೀನಿ, ರೂಮ ರೂಮಲ್ಲಿ ಇರ್ತೀನಿ ಅಂತ ಹೇಳಿ.
ಮತ್ತೆ
ಹೌದಾ, ನೀವು ಅಕೌಂಟ್ ನಂಬರ್ ಕೊಡಿಸಿ ಅಂತ ಹೇಳ್ಬಿಟ್ಟು ಅಕೌಂಟ್ ನಂಬರಿಗೆ ಅವರ ಅಕೌಂಟಿಗೆ ದುಡ್ಡು ಹಾಕ್ಸಿದ್ರು. ಆವಾಗ ಆರ್ ಟಿ ಜಿ ಎಸ್ ಏನೋ ಸಮಥಿಂಗ್ ಮಾಡಿದ್ರು, ಹೇಳಲೇ ಇಲ್ಲ, ಅವರೇ ಕೊಟ್ಟರು.
ಸೊ ನಿಮಗೇನು ಗೊತ್ತೇ ಇಲ್ಲ, ಹೇಳೇ ಇಲ್ಲ ಅವರು.
ಅದು ಕ್ಲಿಯರ್ ಅವ್ರು ಬಂದ ಮೇಲೆ ಗೊತ್ತಾಯ್ತು ರಾಜುಗೌಡರು ಕೊಟ್ಟರು ಅಂತ. ಅದಕ್ಕೆ ನಾವು ಇವತ್ತುವರೆಗೂ ರಾಜುಗೌಡರು ಆ ಒಂದು ಹೆಲ್ಪಿಗಿದೆಲ್ಲ ರಾಜುಗೌಡ್ರು
ಅಲ್ಲ, ನಾನು ಪರ್ಸ್ನಲ್ ಆಗಿ ನೋಡ್ದಂಗೆ ಈ ಕ್ರಿಕೆಟ್ ಲೋಕದಲ್ಲಿ ಅವತ್ತಿನ ರಾಜುಗೌಡರು ಹೇಗಿದ್ರು ಇವತ್ತಿಗೂ ಅದೇ ಸಹಾಯ, ಇನ್ನೊಬ್ರಿಗೆ ಹೇಳದೆ ಆ ಕೆಲಸ ಮಾಡೇ ಮುಗಿಸ್ಬಿಡ್ತಾರೆ ರಾಜುಗೌಡರು.
ಮತ್ತು ಹಾಗೆ ಅದೇ ಹೌದು, ರಾಜುಗೌಡ್ರು ಅಲ್ಲಿ ಕೊಟ್ಟರು, ಇಲ್ಲ ಇವರೆಲ್ಲ ಹೋದ್ರು.
thank you ರಾಜುಗೌಡ್ರೆ. ಹಾಂ.
ಇನ್ನು ನಾನು ನನ್ನ ಅಸಿಸ್ಟೆಂಟ್ ಮೂರ್ತಿ ಮತ್ತು ನಮ್ಮ ಡ್ಯಾನ್ಸರ್ಸ್ನೆಲ್ಲ ಬಸ್ಸಲ್ಲಿ ಹಾಕಿ ಕಳಿಸಿದ್ವಿ.
ಹ್ಞೂ
ನಾನು ನನ್ನ ಅಸಿಸ್ಟೆಂಟ್ ಮಾತ್ರ ಒಟ್ಟಿಗೆ ಇದ್ವಿ. ಈ ಆರ್ ಎಂ ಪಿ ಡಿಸ್ಟ್ರಿಬ್ಯೂಟರ್ ಇದಾನಲ್ಲ, ನಾವು ರೂಮಿಗೆ ಹೋದ್ರು ರಾತ್ರಿ ಎಂಟು ಗಂಟೆ ಆದರೂ ಬರ್ತದೆ.
ಹ್ಞೂ
ಸರ್ ಒಂದು ಕೆಲಸ ಮಾಡಿ ಸರ್, ನೀವು ಮ್ಯಾಚ್ ಸೆಮಿಫೈನಲ್ ಫೈನಲ್ ಬೆಂಗಳೂರು ಮಾಡ್ತೀರಾ, ಅಲ್ಲಿ ನಮ್ಮ ಪ್ರೇಮ್ ಅಂತ ಲೀಡರ್ ಇದ್ದಾರೆ ಸರ್, ಅವ್ರಿಗೆ ಹೇಳಿ ಸರ್ ಟಿಕೆಟ್ ಸೇಲ್ ಮಾಡ್ಕೊಡ್ತೀನಿ ಅಂತ ಹೇಳಿ.
ಹಾಂ ಹಾಂ
ಆಯ್ತಪ್ಪ ಹೋಗಪ್ಪ, ತಲೆ ತಿನ್ ಅಂದರೆ ನಮ್ಮ ಟೆನ್ಷನ್ ಅವಾಗ.
ಓಕೆ.
ಅವನೊಂದು ನಂಬರ್ ಕೊಟ್ಟ, ಅದು ನಮ್ಮ ಮೂರ್ತಿ ಅಂತ ಹಿಡ್ಕೊಂಡ ನನ್ನ ಕೈಲಿ ಆಮೇಲೆ ಕೊಟ್ಟ. ಕೊಟ್ರ ಮೇಲೆ ನಾವು ಹೊರಟ್ವಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಇವ್ನು ನಂಗೆ ಫೋನ್ ಮಾಡ್ತಾನೆ ವಾಪಸ್ಸು. ನಾನು ಬೆಂಗಳೂರು ಬಂದ್ರ ಮೇಲೆ ನಾವು ಮಲ್ಕೊಂಡಿದ್ದೆ, ಫಾಲೋಅಪ್ ಸರ್ ಅವ್ರು ಫೋನ್ ಮಾಡಿದ್ರ ಅಂತ.
ಮತ್ತೆ ಫಾಲೋಅಪ್. ಹಾಂ.
ಯೋ ಈಗ ಬಂದು ನಿದ್ದೆ ಕರೆಕ್ಟಾಗಿ ಮಾಡಲಿಲ್ಲ, ನೀನು ಈಗ ಫೋನ್ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ನಾವು ಅಂದರೆ ಅವನ್ನ ನಮಗಿರೋ ಟೆನ್ಷನ್ಗೆ ಅವನ್ನ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಪುನಃ ಪುನಃ ಹನ್ನೊಂದು ಗಂಟೆ ಫೋನ್ ಫೋನ್ ಮಾಡ್ದ, ಹನ್ನೆರಡುವರೆಗೆ ಮಾಡ್ದ, ಪುನಃ ಎರಡು ಕಾಲಿಗೇನೋ ಮಾಡ್ದ. ಈಗ ನೆನಪಿದೆ, ಯಾಕಂದ್ರೆ ಅದು ಇಂಪಾರ್ಟೆಂಟ್ ನೆನಪು.
ಯಪ್ಪ, ಅಷ್ಟು ಕಾಲದು.
ಹಾಂ, ಎರಡು ಕಾಲಿಗೆ ಫೋನ್ ಮಾಡ್ದ.
ಹಾಂ.
ಇವಾಗ ಮಾಡ್ತೀನಿ ತಳಪ್ಪ ಅಂತ ಅವನಿಗೆ ಮಾಡಿದೆ. ಅವನು ಮಾಡ್ರೆ ಫೋನು ಇಲ್ಲ ಸರ್ ಸ್ವಲ್ಪ ಬ್ಯುಸಿ ಇದ್ದೀನಿ, ಅದು ಕಟ್ ಮಾಡಿ ಇಟ್ಟ ಅವನು ಪ್ರೇಮ್ ಅನ್ನೋರು.
ಅವನು
ಇದು ಒಳ್ಳೆ ಕಥೆ ಆಯ್ತಲ್ಲ. ಇವನು ನೆಕ್ಸ್ಟ್ ಇವನು ಫೋನ ನಾಲ್ಕು ಗಂಟೆ ಫೋನ್ ಮಾಡ್ದೆ. ಸರ್ ಫೋನ್ ಮಾಡಿದ್ರೆ ಅವನಿಗೆ ಬೈದೆ, ನಿಮ್ಗೆ ಯಾರು ಅವರು ಕಟ್ ಮಾಡಿ ಬಿಸಾಕಿದ್ರು ಅಂತ ಹೇಳ್ಬಿಟ್ಟು ಹೇಳಿದೆ. ಅವ್ರು ಫೋನ್ ಮಾಡಿ ನೆಕ್ಸ್ಟು ಇಲ್ಲ ಸರ್ ಅವ್ರು ಮೀಟಿಂಗಲ್ಲಿ ಇರ್ತಾರೆ, ಒಂದು ಆರು ಗಂಟೆ ಮೇಲೆ ಮಾಡ್ತಾರೆ ನೋಡಿ ಅಂತ ಹೇಳಿ. ಇವನು ಸೆವೆನ್ ಓ ಕ್ಲಾಕಿಗೆ ಫೋನ್ ಮಾಡಿದ್ರು Prem, six forty five phone ಮಾಡಿದ್ರು.
ಅವ್ರ ಪ್ರೇಮ. ಹಾಂ ಹಾಂ ಹಾಂ.
ಸರ್ ಹೇಳಿ ಸರ್, ಏನು ಫೋನ್ ಮಾಡಿದ್ರಲ್ಲ ಸರ್, ಹೀಗೆ ರಾಜ್ ಕಪ್ ಅವ್ರು ನಾವು ಆರ್ ಎಂ ಪಿ ಅಂತ ಆ್ಯಡ್ ಹಾಕಿ ಇದಾಗಿ ನೀವು ಕೊಟ್ಟಿದ್ರು. ಹೌದು, ನಮ್ಮದೇ ಕಂಪ್ನಿ ಸ್ಪಾನ್ಸರ್ ಮಾಡಿದ್ರು ಸರ್. ಈ ಸೆಮಿಫೈನಲ್ ಫೈನಲ್ ನಾವು ಇಲ್ಲೇ ಮಾಡ್ತಾಯಿದ್ವಿ, ಸ್ವಲ್ಪ ಟಿಕೆಟ್ ಸೇಲ್ ಮಾಡಬೇಕಲ್ಲ ಅಂದ್ರೆ ಯಾವ ಡೇಟಿಗೆ ಅಂತ ಹೇಳಿದ್ರೆ ಒಂದು ಟೆ ಫಿಫ್ಟೀನ್ ಡೇಸ್ ಬಿಟ್ಟು ಡೇಟ್ ಹೇಳಿದ್ವಿ. ಸರ್ ನಾವು ಇವತ್ತು ಎಲ್ಲರೂ ಚೈನಾಗೆ ಹೋಗ್ತಾ ಇದ್ವಿ, ನಾವು ಲೀಡರ್ಸ್ ಎಲ್ಲ ಚೈನಾಗೆ ಹೋಗ್ತಾ ಇದ್ವಿ, ಬರೋದೊಂದು ಇಷ್ಟು ದಿವಸ ಆಗುತ್ತೆ, ನಿಮ್ಮ ಮ್ಯಾಚಿಂದ ಹಿಂದಿನ ದಿವಸ ಬರ್ತೀವಿ ನಾವು ಅಂತ ಹೇಳಿ. ನಾವು ಇಷ್ಟು ಕಷ್ಟಪಟ್ಟಿದ್ದು ಕ ಇದಾಯ್ತಂದ. ಆಮೇಲೆ ಅವನು ಒಂದು ಮಾತು ಹೇಳ್ದ, ಬನ್ನಿ ಒಂದು ಕೆಲಸ ಮಾಡಿ ಏರ್ಪೋರ್ಟಿಗೆ ಬಂದುಬಿಡಿ ಹನ್ನೊಂದು ಗಂಟೆಗೆ ಅಂತ ಹೇಳಿ.
ಹ್ಞೂ.
ನನ್ನ ಹತ್ರ ಏಯ್ಟ್ ಫಿಫ್ಟಿ ರುಪೀಸ್ ಇತ್ತು ಅವಾಗ ಜೋಬಲ್ಲಿ.
ಓಕೆ.
ಏಯ್ಟ್ ಫಿಫ್ಟಿ ರುಪೀಸಲ್ಲಿ ನಾನು ನಮ್ಮ ಅಸ್ಟೆಂಟಿಗೆ ಮೂರ್ತಿಗೆ ಹೇಳಿದೆ, ಬಾ ಹೋಗೋಣ ಹಿಂಗೆ ಹಿಂಗೆ ಕರೀತಾರೆ ಅಂತ. ಏರ್ಪೋರ್ಟಿಗೆ ಟ್ಯಾಕ್ಸಿ ಆಗಬೇಕು, ನಮ್ಮ ಹತ್ರ ಕಾರೆಲ್ಲ ಇಲ್ಲ, ಟ್ಯಾಕ್ಸಿ ಆಗಬೇಕು. ಅಲ್ಲಿ ಗಾಂಧಿನಗರ ಒಂದು ಟ್ಯಾಕ್ಸಿ ಬುಕ್ ಮಾಡಿದ್ವಿ. ಸ ಆವಾಗ seven hundred rupees taxi four ಅವರ್ಸಿಗೆ.
ಹ್ಞೂ ಹ್ಞೂ ಹ್ಞೂ.
ಸೆವೆನ್ ಹಂಡ್ರೆಡ್ ರುಪೀಸ್ ಟ್ಯಾಕ್ಸಿಯಲ್ಲಿ ಹೋದ್ವಿ. ಸ eight fifty seven eight hundred rupees ಇದ್ದಿದ್ದ ನಂತರ ಸೆವೆನ್ ಹಂಡ್ರೆಡ್ ಟ್ಯಾಕ್ಸಿಗೆ ಆಯಿತು.
ಹಾಂ
ಇನ್ನು ಹಂಡ್ರೆಡ್ ರುಪೀಸ್ ಉಳಿತು. ಹಂಡ್ರೆಡ್ ರುಪೀಸಲ್ಲಿ ಅಲ್ಲಿ ಎರಡು ಹೊರಗಡೆ ಸಮೋಸ ಇತ್ತು, ಅಂದರೆ ಕ್ಯಾಂಟೀನ್ ಟೈಪ್ ಆಯಿತು.
ಹಾಂ.
ಐವತ್ತು ರೂಪಾಯಿ ಆವಾಗ ಸಮೋಸ, ಹಾಂ ಐವತ್ತು ರೂಪಾಯಿ ಆಯ್ತು ಆ ಸಮೋಸಗೆ.
ಸ್ವಲ್ಪ ಕಾ ಒಂದು ಸ್ವಲ್ಪ ಕಾಸ್ಟ್ಲಿ ಅಲ್ಲಿ. ಹಾಂ ಹಾಂ.
ಆವಾಗ ಅಲ್ಲಿ ಕಮ್ಮಿ ಸಮೋಸ, ಐವತ್ತು ರೂಪಾಯಿಗೆ ಸಮೋಸ. ಎರಡು ಸಮೋಸ ತಿಂದು ಫುಲ್ ಅದಕ್ಕೆ ಕೂತ್ಕೊಂಡಂಗಿತ್ತು. ಬಂದರು ನೋಡಿ, ಒಬ್ಬೊಬ್ಬರೇ ಬರ್ತಾಯಿದ್ರೆ ಈ ಪ್ರೇಮ್ ಅನ್ನೋರು ಯಾರೂ ಬರ್ತಾಯಿಲ್ಲ. ನೆಕ್ಸ್ಟ್ ಒಬ್ಬ ಪ್ರೇಮ್ ಬಂದರು, ಅಂದ ಹನ್ನೊಂದು ಗಂಟೆಗೆ ಸಮಥಿಂಗ್ ಬಂದರು. ಹಾಂ ಹನ್ನೊಂದು ಗಂಟೆಗೆ ಬಂದರು. ಬಂದು ನನ್ನಲ್ಲೇ ಕೂರ್ಸು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರು. ಹಾಂ ಸರ್ ಹೇಳಿ ಸರ್, ನಿಮ್ಮ ನಂಬರ್ ಕೊಡಿ ಸರ್, ಹಾಂ ಇನ್ನೊಂದು ನಂಬರ್ ಕೊಡಿ ಸರ್ ಅಂತ ನನ್ನ ಹುಡುಗನ ನಂಬರ್, ಇನ್ನೊಂದು ಸಾಕು, ನಂದೇ ಸಾಕಲ್ಲ ಸರ್ ಅಂದರೆ, ಇಲ್ಲ ಇನ್ನೊಂದು ಕೊಡಿ ಅಂದ್ರು. ನಮ್ಮ ಮೂರ್ತಿದ್ದು ನಂಬರ್ ಕೊಟ್ಟೆ ಅಷ್ಟೇ ಸರ್. ಹಾಂ ಬಾಯ್ ಬಾಯ್ ಸರ್, ನಾವು ಬರ್ತೀವಿ ನೆಕ್ಸ್ಟ್, ನಾವು ಮ್ಯಾಚ್ ಹಿಂದಿನ ಸಹ ಬರೋಕ್ಕಾಗೋದು ಬರೋಕ್ಕಾಗಲ್ಲ, ಓಕೆ ಬಾಯ್ ಸರ್ ಅಂತ ಹೇಳ್ಬಿಟ್ಟು ಬಂದು. ನಾವು ಕಾರಲ್ಲಿ ಕೂತ್ಕೊಂಡು ಮಾತಾಡ್ಕೊಂಬರ್ಬೇಕಾದ್ರೆ ಏನು ರೀ ಇಷ್ಟೊಂದು ಬಿಲ್ಡಪ್ ಕೊಟ್ಟರು ಇವರು, ನಾವು ಇಷ್ಟು ಕಷ್ಟಪಟ್ಟು ಬಂದು ನಾವು ದುಡ್ಡಿಲ್ಲ, ಈಗ ಮನೆಗೆ ಹೋಗಿ ಊಟ ಮಾಡಬೇಕು, ಮಿಡ್ಲಲ್ಲಿ ಏನು ತಿನ್ನೋಂಗಿಲ್ಲ, ಏನು ಹಿಂಗೆ ಮಾಡಿದೆ, ಹೋಗ್ಲಿ ಒಂದು ಸಾವಿರ ಟಿಕೆಟ್ಸ್ ಏನಾದರೂ ಒಂದು ಸ್ವಲ್ಪ ದುಡ್ಡು ಬರುತ್ತಲ್ಲ ಅಂತ ಹೇಳಿ
ಹೌದು, ಕರೆಕ್ಟು.
ನೆಕ್ಸ್ಟು ನಾನು ಅವನಿಗೇನು ಹೇಳಿದೆ, ನಮ್ಮ ಮೂರ್ತಿಗೆ, ನೋಡು ನಾಳೆ ಪ್ರಾಕ್ಟೀಸ್ ಬರ್ತಾರೆ ಸುದೀಪ್ ಸರು, ಪ್ರಾಕ್ಟೀಸ್ ಮಾಡಿ ನಾವು ಮನೆ ಸ್ವಲ್ಪ ರೆಸ್ಟ್ ತೊಗೊಂಡು ಬರ್ತೀನಿ, ನಾನು ಎಂಟು ಏಳು ಆರು ಗಂಟೆಗೆ ಇರಬೇಕು ಸ್ಪಾಟು, ಬಿರಿಯಾನಿ ಎಲ್ಲ ಹೇಳ್ಬಿಟ್ಟಿದ್ದೀನಿ, ನೀವು ಹೋಗಿ ನಾನು ಬರ್ತೀನಿ ಅಂತ ಹೇಳಿದೆ. ನಾನು ಎಂಟು ಗಂಟೆಗೆ ಫೋನ್ ಎದ್ದಿದ್ದೆ. ಆಮೇಲೆ ಫೋನ್ ಆನ್ ಮಾಡಿ ಸ್ವಿಚ್ ಆಫ್ ಮಾಡ್ತೀನಿ ನಾನು. ಫೋನ್ ಆನ್ ಮಾಡಿ ನೋಡಿದ್ರೆ ನಂಗೆ ಫೋನ್ ಆನ್ ಮಾಡಿದ ತಕ್ಷಣ ಒಂದು ಫೋನ್ ಬಂತು, ಸರ್ ನಂಗೆ ನಾಲ್ಕು ಟಿಕೆಟ್ ಬೇಕು ಸರ್ ರಾಜ್ ಕಪ್ದು ಆರ್ ಎಮ್ ಪಿ ಎಮ್ ನಾನು ಅಂದರು.
ಹಾಂ,
ಇನ್ನು ಹತ್ತು ಟಿಕೆಟ್ ಬೇಕು, ಐದು ಟಿಕೆಟ್ ಒಂದು ಅಂತ ಹೇಳ್ಬಿಟ್ಟು ಆರ್ ಎಮ್ ಪಿ ಇದೆ.
ಬರೀ ಆರ್ ಎಂ ಪಿಯಿಂದಾನೆ? ಹಾಂ ಹಾಂ ಓಕೆ,
ಅವ್ನ ನಂಬರ್ ಶೇರ್ ಮಾಡಿದ್ರಲ್ಲ ಅದು ಎಂಬತ್ತು ಟಿಕೆಟ್ ತನಕ ಬುಕ್ ಆಯ್ತು ನನಗೆ ಬೆಳಿಗ್ಗೆ.
ಬೆಳಗ್ಗೆ. ಹಾಂ
ಅಷ್ಟೇ, ಒಂದು ಐದು ನಿಮಿಷದಲ್ಲಿ ಎಂಬತ್ತು ಟಿಕೆಟ್ ಬುಕ್ ಆಯಿತು. ನಾನು ಖುಷಿ ತಡ್ಕೊಳ್ಳೋದು ನಮ್ಮ ಹುಡುಗಂಗೆ ಫೋನ್ ಮಾಡಿದೆ.
ಹಾಂ,
ಫೋನ್ ಫೋನ್ ಮಾಡಿದ ತಕ್ಷಣ ಅವರು, ರಾಜೇಶ್ ನೀನು ಒಂದು ನೀನು ನೀನು ಫೋನ್ ಇಟ್ಕೊಂಡು ಎಂಬತ್ತು ಟಿಕೆಟ್ ಬುಕ್ ಮಾಡಿದೆಯಲ್ವಾ, ನನಗೆ ಫೋನ್ ಮೇಲೆ ಫೋನ್ ಬರ್ತಿದೆ, ಆಲ್ರೆಡಿ ಎರಡು ಲಕ್ಷ ರೂಪಾಯಿ ದುಡ್ಡು ಇಟ್ಕೊಂಡು ಇಲ್ಲಿ ಬಂದು ಕಾಯ್ತಾ ಇದ್ದಾನೆ ಟಿಕೆಟ್ ಬೇಕು ಅಂತ ಅಂತ.
ಬಾ,
ನಮ್ಗೆ ಅಷ್ಟೊತ್ತು ತನಕ ಅದು ಆರ್ ಎಮ್ ಪಿ ಏನು ಏನು ಅದಿಲ್ಲ ನಮ್ಗೆ ಗೊತ್ತೇ ಇಲ್ಲ ಸರ್.
ನೀವು ಲೈಫಲ್ಲಿ ಮರೆಯಂಗಿಲ್ಲ ಇದನ್ನ.
ಸರ್ ನಾನು ವಿಜಯನಗರದಿಂದ ಸೆಂಟ್ರಲ್ ಕಾಲೇಜ್ ಗ್ರೌಂಡ್ ಹೋಗೋದ್ರೊಳಗೆ ನನಗೆ ಎರಡು ಸಾವಿರ ಮೇಲೆ ಟಿಕೆಟ್ ಬುಕ್ಕಿಂಗ್,
ಬಾ,
ಅವನಿಗಿನ್ನೂ ಬುಕ್ಕಿಂಗು. ಬಂದು ಒಳಗಡೆ ಬರ್ತೀವಿ, ಬಂದ ತಕ್ಷಣ ಎಲ್ಲರಿಗೂ ತಾಳಿ ಸಾಳಿ ತಾಳಿ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ರಾಜುಗೌಡರು ಬಂದರು. ಸರ್ ಈ ಥರ ನಮಗೊಂದು ಆಗಿದೆ, ನಮಗೆ ಕಂಠೀರವ ಸ್ಟುಡಿಯೋ ಕಂಠೀರವ ಸ್ಟೇಡಿಯಂ ಮಾಡಿಕೊಡಿ ಅಂತ ಹೇಳಿದ್ವಿ. ಚಿನ್ನಸ್ವಾಮಿ ಆಗಲ್ಲ ಬಿಡಿ ನಮ್ಮ ಕೈಲಿ, ಕಂಠೀರವ ಸ್ಟೇಡಿಯಂ ಮಾಡಿಕೊಡಿ ಅಂತ ಹೇಳಿದ್ವಿ. ಹೌದಾ, ಯಾಕೆ ಎಷ್ಟು ಜನ ಬರ್ತಾರೆ? ಒಂದು ಎರಡು ಮೂರು ಸಾವಿರ ಜನ ಮೇಲೆ ಬಂದೇ ಬರ್ತಾರೆ ಸರ್, ಹಿಂಗೆ ಹಿಂಗಿದೆ ಅಂತ. ಆಯ್ತು ಮಾಡ್ತೀನಿ ಅಂತ ಅವ್ರು ಗೂಳಿಹಟ್ಟಿ ಶೇಖರ್ ಅವರಿಗೆ ಫೋನ್ ಮಾಡಿದ್ರು.
ಅವರು ಯುವಜನ ಮತ್ತು ಸೇವಾ ಇಲಾಖೆ ಮಿನಿಸ್ಟರ್ ಆಗ, ಕರೆಕ್ಟು.
ಹೌದು ಹೌದು. ಆಗ ಅಲ್ಲಿ ಡಿಪಾರ್ಟ್ಮೆಂಟಿಗೆ ಒಂದು ಹೋಗ್ಬೇಕಿತ್ತು, ಡಿಪಾರ್ಟ್ಮೆಂಟಿಗೆ ದುಡ್ಡು ಕಟ್ಟಬೇಕಿತ್ತು.
ಹಾಂ ಓಕೆ, ಹಾಂ
ಆ ಟೈಮಲ್ಲಿ ಸುದೀಪ್ ಸರ್ಗೆ ಹೇಳಿದೆ, ಸರ್ ಅವರು ಸುದೀಪ್ ಸರ್ ಹೇಳಿದ್ರು, ನೋಡ್ರಿ ರಾಜೇಶ್ ಇಲ್ಲೇ ಮುಗಿಸ್ಬಿಡು, ಮೊದಲೇ ಲಾಸ್ ಆಗಿದೆ, ಇಲ್ಲೇ ಮುಗಿಸ್ಬಿಡು, ಚೇಂಬರ್ ಅವ್ರು ಕರೆದು ಇಲ್ಲಿ ಕೊಡೋಣ ಅಂತ, ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡೋಣ ಅಂತ ಹೇಳಿದ್ರು, ಸೆಂಟ್ರಲ್ ಕಾಲೇಜಲ್ಲೇ ಮಾಡೋಣ ಅಂತ ಹೇಳಿದ್ರು. ಇಲ್ಲ ಸರ್ ಹಂಗೆಲ್ಲ ಮಾಡೋಕ್ಕಾಗಲ್ಲ, ಫೈನಾನ್ಷಿಯಲ್ ಇದಾಗುತ್ತೆ, ನಾನು ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರು. ಹೆಂಗೋ ದೊಡ್ಡದಾಗಿ ಮಾಡ್ತೀವಿ, ಸುಮ್ಮನೆ ಆಗಲ್ಲ ಬೇಡ ಬಿಡು ಅಂತ ಹೇಳಿದ್ರು. ಇಲ್ಲ ಸರ್ ಅಂತ ಹೇಳಿದ್ರು. ಆಯ್ತು ಹೋಗು, ನೀನು ಇಷ್ಟ ಮಾಡು ಅಂತ ಹೇಳಿದ್ರು. ನಾನು ಅದು ಹೇಳಿ ನಮ್ಮ ಹುಡುಗಂಗೆ ಹೇಳಿಗೆ ಟಿಕೆಟ್ ಆಗಬೇಕಲ್ಲ, ಟಿಕೆಟ್ ಪ್ರಿಂಟಿಂಗ್ ಆಗಲಿಲ್ಲ.
ಹೌದು, ಕರೆಕ್ಟ್.
ಎಲ್ಲರಿಗೆ ಹೇಳಿದೆ ತ್ರೀ ಡೇಸ್ ಟೈಮ್ ಕೊಡಿ ಸರ್, ಟಿಕೆಟ್ ಬರುತ್ತೆ ಅಲ್ಲಿ ತನಕ ಎಲ್ಲರ ನಂಬರ್ ಬರೆದಿಟ್ಕೊಳ್ತೀನಿ ಅಂತ. ತ್ರೀ ಡೇಸಲ್ಲಿ ಟಿಕೆಟ್ ಬಂತು. ನಮ್ಮ ಆಫೀಸ್ ಪಕ್ಕ ಜೈನ್ ಆಫೀಸ್ ವಜ್ರೇಶ್ವರಿ ಎಲ್ಲ ಇತ್ತು. ಆವಾಗ ರಾಜ್ ಸಿನಿಮಾ ಬರ್ಬೇಕಾದ್ರೆ ಜೈನ್ ಆಫೀಸ್ ಕೆಳಗಡೆ ಜನ ಕ್ಯೂ ನಿಂತಿದ್ರು, ಅದು ನಾವು ನೋಡಿದ್ವಿ ನಮ್ಮ ಇದರಲ್ಲಿ. ನನ್ನ ಫಸ್ಟ್ ಟೈಮ್ ರಾಜ್ ಕಪ್ ಟಿಕೆಟಿಗೋಸ್ಕರ ನಮ್ಮ ಆಫೀಸಿಂದ ಕಾನಿಷ್ಕಂದ ಈ ಕಡೆ ಆಫೀಸ್ ಇದ್ದಿದ್ದು, ಅಲ್ಲಿಂದ ಇದು ಏನದು ಕುರುಬರ ಸಂಘ ಅಂತ ಇದೆ ಗೊತ್ತಾ, ಅಲ್ಲಿ ಬ್ಯಾಂಕ್ ಇದೆ ಕುರುಬರ ಸಂಘ, ಅಲ್ಲಿ ಮುಂದೆ ಡೆಡ್ ಎಂಡ್, ಅಲ್ಲಿ ತನಕ ಲೈನ್ ಸರ್, ಟಿಕೆಟ್ ಬೇಕಂತ.
ಓಕೆ, ಹಾಂ ಹಾಂ ಓಕೆ, ಹಾಂ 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 ಹಾಂ. ಏನು ಟಿಕೆಟ್ ಬೇಕು ಅಂತ ಈ ಕ್ರಿಕೆಟ್ ನೋಡೋಕೆ, ರಾಜ್ ಕಪ್ ನೋಡೋಕೆ?
ಹಾಂ, ರಾಜ್ ಕಪ್ ನೋಡೋದಕ್ಕೆ ಟಿಕೆಟ್ ಅಂದರೆ ಅವ್ರ ಲೀಡರ್ ಹೇಳ್ಬಿಟ್ಟಾರೆ, ನೆಟ್ವರ್ಕ್ ಕಂಪನಿ ಅದು ನಮ್ಗೆ.
ಬಾ, ಎಲ್ಲರೂ ಬಂದರು.
ಅಂದರೆ ಇಲ್ಲಿನವರು ಗುಲ್ಬರ್ಗದವರು ಟಿಕೆಟ್ ತಗೊಳ್ತಾರೆ ಲೀಡರ್ಸ್ಗಳೆಲ್ಲ ಅವ್ರವ್ರ ಕಡೆಯಿಂದ, ಅಂದರೆ ಇವ್ರು ಹೇಳಿದ್ದಾರೆ ಅಂತ.
ಓಕೆ ಓಕೆ, ಹಾಂ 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 ಹ್ಞೂ
ಸರ್ ಸ್ಟೇಡಿಯಂ ಫುಲ್, ಸ್ಟೇಡಿಯಂ ನಲ್ವತ್ತು ಸಾವಿರ ಸ್ಟೇಡಿಯಂ ಫುಲ್ pack, thousand.
ಹಾಂ, forty thousand, ನಲ್ವತ್ತು ಸಾವಿರ ಜನ
ಹಾಂ, ನಮ್ಮ ಸಾಲ ತೀರಿ, ನಾನು ಸಾಲ ತೀರಿ, ಅವ್ರ ಸಾಲ ತೀರಿ,
ಮೀಟ್ರ್ ಬಡ್ಡಿ ಕೊಟ್ಟು ಹ್ಞೂ
ಎಲ್ಲ ಕೊಟ್ಟು ಈ ಕೆಲವೆಲ್ಲ ಹೇಳೋಕ್ಕಾಗಲ್ಲ ಸರ್, ಕೊಟ್ಟು ಎರಡು ಎಕರೆ ಜಾಗನ ನಾವು ತಗೊಂಡ್ವಿ ಸರ್ ಅಸೋಸಿಯೇಷನ್ಗೆ.
ಹಾಂ, ಅಸೋಸಿಯೇಷನ್ಗೆ.
ಈಗಲೂ ಜಾಗ ಇದೆ, ಬಿಡದಿ ಹತ್ರ ಎರಡು ಎಕರೆ ಜಾಗ ಇದೆ.
ಬಾ,
ನಮ್ಮ ವರ್ಕರ್ಸಿಗೆ, ನಮ್ಮ ಡ್ಯಾನ್ಸರ್ಸಿಗೆ ಕೊಡೋದಕ್ಕೋಸ್ಕರ ಇಟ್ಟಿದ್ದೀವಿ, ಅದು ಅವರಿಗೇನೆ ಕೊಡೋದು.
ಅದು ಡ್ಯಾನ್ಸರ್ಸ್ ಅಸೋಸಿಯೇಷನ್ ಜಾಗ, ಅದು ಬಂದದ್ದು ರಾಜ್ ಕಪ್ಪಿಂದ.
ಹಾಂ, ರಾಜ್ ಕಪ್ ಅವ್ರದ್ದು. ಮತ್ತು ಆ ಟೈಮಲ್ಲಿ ಒಂಚೂರು ಸ್ವಲ್ಪ ದುಡ್ಡಿದ್ನ ಬೇರೆ ಕಡೆ ಎಲ್ಲ ಕವರ್ ಮಾಡಿದ್ವಿ. ಅಂದರೆ ಅಸೋಸಿಯೇಷನ್ ದುಡ್ಡು ತೆಗ್ದಲ್ಲ, ಸ್ಪಾನ್ಸರ್ಶಿಪ್ ಬಂದು ದುಡ್ಡು ತೆಗೆದು ನಾವು ಜಾಗ ತೆಗ್ದ್ವಿ. ಇದು ರಾಜ್ ಕಪ್, ಅದೊಂದು ಹಿಸ್ಟ್ರಿ ಹೇಳಿದಲ್ಲ.
ಬಾ,
ಅವ್ರು ಬಂದಿಲ್ಲ ಅಂದರೆ ನಾವಿಲ್ಲ,
ಇದು ಎಲ್ಲೂ ದಾಖಲಾಗಿಲ್ಲ, ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಓ my goodness.
ಇದನ್ನು ನಾನು ಕೆಲವೆಲ್ಲ ಕಟ್ ಮಾಡಿ ಹೇಳಿದ್ದೀನಿ, ಅದು ಹೇಳೋಕ್ಕಾಗಲ್ಲ. ಆದರೆ ಅದೊಂದು ಸಿನಿಮಾ, ಈ ಸ್ಟೋರಿನ ಫುಲ್ ನಾನು ಹೇಳಿದ್ದೆ ನಿಮ್ಗೀಗ ಇಷ್ಟೇ ಹೇಳಿದ್ದು.
ಹಾಂ, ಹೌದು, ಓಕೆ,
ಪಿನ್ ಟು ಪಿನ್ನು ನಾನು ಸಿಂಪಲ್ ಸೀನ್ ಹತ್ರ ಮಾತಾಡುವಾಗ ಹೇಳಿದ್ರೆ ಅವ್ರ ಮೈ ಜುಮ್ ಅಂತಿದೆ ರಾಜೇಶ್ ಅವರೇ, ಇದನ್ನ ಸಿನಿಮಾ ಮಾಡ್ಬೋದು ಅಂದರು.
ಹಾಂ, ಸಿನಿಮಾ
ಅಟ್ಲೀಸ್ಟ್ ನಾನು ಸಿನಿಮಾ ಮಾಡೋಕ್ಕಾಗಲಿಲ್ಲ ಅಂದ್ರೆ ಶಾರ್ಟ್ ಫಿಲ್ಮ್ ಆದರೂ ಮಾಡ್ತೀನಿ ಅಂತ ಹೇಳಿದ್ರು. ಅಂದರೆ ಆ ಇನ್ಸಿಡೆಂಟ್ ನಂಗೆ ಪ್ರತಿಯೊಂದು ನೆನಪಿದೆ, ಅದು ಏಟು ಬಿದ್ದಿದ್ದಲ್ವ ಅದು.
ಕರೆಕ್ಟು,
ಆ ಟೈಮಲ್ಲಿ ಅದು ಬೂಮ್ ಆಗೋಯ್ತು ಸರ್. ಅಂದರೆ ರಾಜ್ ಕಪ್ಪು ಹಿಟ್ಟಾಗೋಯ್ತು, ಜನ ಆ ಥರ ತುಂಬ್ಕೊಂಬಿಟ್ರು. ಆ ಒಳಗಡೆ ಇನ್ಸಿಡೆಂಟ್ ಕೆಲವು ಹೇಳೋಕ್ಕಾಗಲ್ಲ, ಅಂದರೆ ಜನ ಆಡಿಯನ್ಸ್ ಬಂದದ್ದು, ಅದು ಯಾರಿಗೆ ಹೋಗಿ ಕೂಗಾಡಿದ್ರು ಏನಾದ್ರು ಹೇಳೋಕ್ಕಾಗಲ್ಲ.
ಓಕೆ, ಹಾಂ ಹಾಂ ಹಾಂ,
ರೆಸ್ಟೋರೆಂಟ್ ಆಗ ರಾಜ್ ಕಪ್ ಹುಟ್ಟಿದ್ದು ಅದು ಸುದೀಪ್ ಸರ್, ರಾಜೇಗೌಡರು ಹಿಂದ್ಗಡೆ ನಿಂತ್ಕೊಂಡ್ರು. ಸುದೀಪ್ ಸರ್ ನಾನು ಯಾರು ಏನೇ ಹೇಳಿ ಸರ್, ಸುದೀಪ್ ಸರ್ ನನಗೆ ಮಾಡಿದ ಸಪೋರ್ಟ್ ಆ ರಾಜ್ ಕಪ್ಪಿಗೆ. ಅಂದರೆ ನನಗೆ ಆಮೇಲೆ ಎಲ್ಲ ನನಗೆ ಕೊರಿಯೋಗ್ರಫಿಯಾಗಿ ಬೆಳೆಯೋ ಕಾರಣ ದರ್ಶನ್ ಸರು, ರಾ ನನ್ನ ಸ್ಪೋರ್ಟ್ಸ್ ಆಗಿ ನಾನು ತಂದು, ಅಂದರೆ ಅವಾಗ ಇಂಡೋರಲ್ಲಿ ನಮ್ಮ ವಿಷ್ಣು ಸರ್ ಇಂಡೋರಲ್ಲಿ, ಅಂದರೆ ಈಗ ವಿಜಯ್ ಕಾಲೇಜಲ್ಲಿ ಸ್ನೇಹಲೋಕ ಟೀಮ್ ಅಂತ ಆಡ್ತಾಯಿದ್ರು, ಬಿಟ್ಟರೆ ಹೊರಗಡೆ ಅವ್ರು ಮಾಡಿರಲಿಲ್ಲ ಟೂರ್ನಮೆಂಟ್.
ಕರೆಕ್ಟ್, ಹೌದು.
ಟೂರ್ನಮೆಂಟ್ ಮಾಡಿದ್ದು ನಾವೇ ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ. ಅದಕ್ಕೆ ಸುದೀಪ್ ಸರ್ ಬ್ಯಾಕಾಗಿ ನಿಂತ್ಕೊಂಡಿದ್ರು. ಅದಕ್ಕೆ ನಾವು ಋಣಿ ಅವರಿಗೆ. ಎಷ್ಟು ಹೇಳಿದ್ರೆ ಏನೇ ಆದರೂ ಅವರು ನನಗಿದ್ರೆ ಈ ಇದರಲ್ಲಿ ನನ್ನ ಗಾಡ್ ಫಾದರ್ ಆಗಿರ್ತಾರೆ ಅವರು. ಅವ್ರ ವಿಚಾರದಲ್ಲಿ ನಾನು ಅವ್ರಿಗೆ ನಾನು ತುಂಬ ಸಪೋರ್ಟ್ ಆಗಿರ್ತೀನಿ ಆ ವಿಚಾರದಲ್ಲಿ. ಈ ಇದರಲ್ಲಿ ರಾಘಣ್ಣ ನನ್ಗೆ ಹಿಂದ್ಗಡೆ, ನನ್ನ ಅಸೋಸಿಯೇಷನ್ನು ಇನ್ನೊಂದು ಏನೇ ಇದ್ರು ರಾಘಣ್ಣ ದೊಡ್ಡ ಮನೆ ನಂಗೆ ಹಿಂದ್ಗಡೆ ಇದ್ದರು, ದೊಡ್ಡ ಮನೆ ಹಿಂದ್ಗಡೆ ಇದ್ದರು. ಈ ಕ್ರಿಕೆಟಲ್ಲಿ ಸುದೀಪ್ ಅವರು ಇದ್ದರು, ನನ್ನ ಕೊರಿಯೋಗ್ರಾಫರಲ್ಲಿ ದರ್ಶನ್ ಸರ್ ಇದ್ದರು. ದೊಡ್ಡ ಹಿಂಗಿದ್ದಾಗ ಹೆಂಗೆ ಬೆಳೆದೆ ಹೆಂಗಿರ್ತೀನಿ ಸರ್, ಆಟೋಮೆಟಿಕ್ ಬೆಳಿತೀವಿ.
ರಾಜೇಶ್ ಬ್ರಹ್ಮಾವರ್ ಬ್ರಹ್ಮಾಂಡಕ್ಕೆ ಗೊತ್ತಾಗಂಗೆ ಬೆಳೆದ್ಬಿಟ್ರು.
ಹಾಂ, ಈ ಇದರಲ್ಲಿ ಈಗ ಟೂರ್ನಮೆಂಟ್ ಈಗ ಕೆಲವು ಅನಿಸುತ್ತೆ, first Raj cup, second Raj cup, third Raj ಕಪ್ಪಲ್ಲಿ ನಾವು ಇದ್ರಲ್ಲಿ ಡಿಸ್ಟಿಕ್ ಡಿಸ್ಟಿಕ್ ಎಲ್ಲ ಮಾಡಿದ್ವಿ. ಶ್ರೀಲಂಕಾದಲ್ಲಿ ಒಂದು ಫಸ್ಟ್ ಟೈಮ್ ಶ್ರೀಲಂಕಾದಲ್ಲಿ ಒಂದು ಒಂದೆರಡು ಟೀಮ್ ತೊಗೊಂಡು ಹೋಗಿ ಮಾಡಿದ್ವಿ. ಅಂದರೆ ಅದು ಯಾರಿಗೆ ಗೊತ್ತೂ ಆಗಲಿಲ್ಲ. ಆ ಟೈಮಲ್ಲಿ ನಮಗೆ ಸುಧಾಕರ್ ಆರೋಗ್ಯ ಮಂತ್ರಿ ಆಗಿದ್ದಾರೆ, ಮಾಜಿ ಮಂತ್ರಿ, ಎಂ ಪಿ ಆಗಿದ್ರಲ್ಲ, ಅವ್ರು ನಮ್ಗೆ ಸು ತುಂಬ ಸಪೋರ್ಟ್.
ಓಕೆ, ಹಾಂ, ಕೆ ಸುಧಾಕರ್
ಅವ್ರಿಗಲ್ಲಿ ಶ್ರೀಲಂಕಾ ಕನೆಕ್ಷನ್ ಇತ್ತು, ಅಲ್ಲಿ ಜೈಸೂರ್ಯ ಎಲ್ಲ ಕರೆಸಿ ಒಂದು ಮಾಡಿದ್ವಿ. ಅಲ್ಲಿ ಅದನ್ನ ಐದನೇ ನಾಲ್ಕನೇ ರಾಜ್ ಕಪ್ ಹಾಸನ ಇಲ್ಲೆಲ್ಲ ಮಾಡಿದ್ವಿ. ಎಲ್ಲ ರಾಜ್ ಕಪ್ಪಿಗೂ ನಮಗೆ ಅಪ್ಪು ಸರ್ ಬರ್ತಾಯಿದ್ರು, ಪ್ರತಿ ರಾಜ್ ಕಪ್ಪಿಗೂ.
ಪ್ರತಿ ರಾಜ್ ಕಪ್ಗೂ.
ಹಾಂ, ಪ್ರತಿ ರಾಜ್ ಕಪ್ಪಿಗೂ ಅಪ್ಪು ಸರ್ ಬರ್ತಾಯಿದ್ರು. ಅಪ್ಪು ಸರ್ಗೆ ಅದು ಅವರು ಅದು ಹೇಳಂಗಿಲ್ಲ, ಅದನ್ನ ತುಂಬ ನಮಗೆ ಅಂದರೆ ನಾವು ಇವ್ರ ನಮ್ಮ ಇದನ್ನು ನಾವು ಇವರಿಗೆಲ್ಲ ಹೇಳಲ್ಲ, ಈ ಕಷ್ಟ ಫೈನಾನ್ಷಿಯಲ್ ಮ್ಯಾಟ್ರ್ ಹೇಳೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರ ಹೆಸ್ ಅದು ನಮ್ಮಲ್ಲಿ ತಪ್ಪು ತಿಳ್ಕೊಬಾರ್ದಲ್ಲ, ಅದನ್ನ ಹೇಳ್ಬಿಟ್ಟು ನಮ್ಮ ಏನೋ ದುಡ್ಡಿಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಆ ಮನಸ್ಸಿಗೆ ಬರಬಾರ್ದಲ್ಲ.
ಬಟ್ ಕಲಾವಿದರು ಹೆಂಗೆ ಫೀಲ್ ಮಾಡಿದ್ರು ನಿಮ್ಮನ್ನು?
ಏ ರಾಜೇಶ್ ಮಾಡ್ತಾನೆ, ಅವ್ನು ಏನು ಹೇಳ್ತಾನೆ ಅದು ಮಾಡ್ತಾನೆ ಅಂತ ಆಯ್ತು. ಅವ್ರಿಗೇನು ಕಮ್ಮಿ ಮಾಡಲಿಲ್ಲ. ನಮ್ಮಲ್ಲಿ ಪ್ರಾಬ್ಲಮ್ ಇರೋದು ಯಾರಿಗೂ ಅವ್ರಿಗೆ ಗೊತ್ತಿರಲಿಲ್ಲ. ಸರ್ ನನ್ನ ನಾನು ಏನು ಹೇಳ್ತೀನಿ ಅವನ ಹಿಂದೆ ಹೋಕ ಹಾಕಲ್ಲ ಅನ್ನೋದು ಸುದೀಪ್ ಸರ್ ಹೇಳ್ಬಿಟ್ರು ಅವತ್ತು. ಏ ರಾಜೇಶ್ ಏನು ಹೇಳ್ತಾನೆ ಅದೇ ಮಾಡ್ತಾನಪ್ಪ, ಹಿಂದೆ ಹಾಕಲ್ಲ ಅಂತ. ಅದು ಹಾಗೆ ಅವ್ರು ಹೇಳಿದ್ದೊಂದು ಮಾತು, ಅದು ಹಂಗೆ ಹೋಗಿ ನಾನು ಏನೇ ಮಾಡಿದ್ರು ಓಕೆ. ಮತ್ತೊಂಚೂರು ಮಿಸ್ಟೇಕ್ ಆಗಿದ್ರೆ ಅದನ್ನೆಲ್ಲ ಒಳಗಡೆ ಹೊಟ್ಟೆಗೆ ಹಾಕೊಳ್ತೀನಿ, ಇನ್ನೊಂದು ರಾಜ್ ಕಪ್ ಕರೆಕ್ಟ್ ಆಗ್ಬಿಡ್ತಾರೆ. ಲೂಸ್ ಮಾದ ಯೋಗಿ ಹೇಳ್ಬೇಕು, ನಾನು ಫಸ್ಟ್ ರಾಜ್ ಕಪ್ಪಿಂದ ಇವತ್ತವರೆಗೆ ಇದ್ದಾರೆ.